ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಒಡಿಶಾದ ಬೆಹರಾಂಪುರದ ಮಿಹಿರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಎಲ್ಲ ಪ್ರಕ್ರಿಯೆಗಳು ನನ್ನೊಳಗೆ ಬಹಳಷ್ಟು ಬದಲಾವಣೆಗಳನ್ನು ತಂದಿವೆ. ನನ್ನ ಕ್ರಿಯೆಗಳ ಬಗ್ಗೆ ನನಗೆ ಅರಿವು ಮೂಡುತ್ತಿದೆ. ನನ್ನೊಳಗೆ ಯಾವ ದುಃಖವೂ ಇಲ್ಲ. ಹಿಂದಿನ ಘಟನೆಗಳು ನನಗೆ ನೆನಪಾಗುತ್ತಿವೆ, ಆದರೆ ಆ ಯೋಚನೆಯು ಕ್ಷಣಿಕವಾಗಿದೆ. ಯಾವುದೇ ತೊಂದರೆಯಿಲ್ಲದೆ ಪರಿಹರಿಸಲಾಗದ ಭಾವನೆಗಳನ್ನು ನಿಭಾಯಿಸಲು ನನಗೆ ಸಾಧ್ಯವಾಗುತ್ತಿದೆ. ಕೋಪದ ತೀವ್ರತೆ ಬಹಳ ಮಟ್ಟಿಗೆ ಕಡಿಮೆಯಾಗಿದೆ. ನನ್ನ ಅಂತರ್ಯಾಮಿ ಈಗ ಹೆಚ್ಚು ಸಕ್ರಿಯವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಸಾಕ್ಷಿಭಾವ ಸ್ಥಿತಿಯು ಬಲಗೊಳ್ಳುತ್ತಿದೆ. ಈ ಎಲ್ಲ ಬದಲಾವಣೆಗಳು ನನ್ನ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಿವೆ. ನಾನು ತುಂಬ ಶಕ್ತಿಯುತನಾಗಿದ್ದೇನೆ ಎಂದು ಭಾವಿಸುತ್ತೇನೆ ಮತ್ತು ಕೈಯಲ್ಲಿರುವ ಎಲ್ಲ ಕೆಲಸಗಳನ್ನು ನಿಖರತೆ ಮತ್ತು ದಕ್ಷತೆಯಿಂದ ನಿರ್ವಹಿಸುತ್ತೇನೆ. ಎಲ್ಲ ದುಃಖ, ಕಿರಿಕಿರಿ, ನೋವು, ಕೋಪ, ಅಸೂಯೆ ಇತ್ಯಾದಿಗಳು ಶಾಂತಿ ಮತ್ತು ಸ್ವೀಕೃತಿಯಿಂದ ಬದಲಾಗಿದೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ನಮಸ್ಕಾರಗಳು. ಈ ಸುಂದರವಾದ ಚೈತನ್ಯವನ್ನು ನನಗೆ ನೀಡಿದ್ದಕ್ಕಾಗಿ ಅಪಾರ ಧನ್ಯವಾದಗಳು.